ಯಾರೋ ನಮ್ಮ ಟಿಪಿಕಲ್ ಕನ್ನಡಿಗ ಅವ್ರು ಹೇಳಿದರು, ಬೈಕು ನಮ್ಮ ಹತ್ರ ಯಾವ ಬೈಕ್ ಇದೆ ಆ ಬೈಕಲ್ಲೇ ನಾವು ಎಂಜಾಯ್ ಮಾಡೋದನ್ನ ಕಲಿಬೇಕು ಅಂತ. ಸೊ ಮುಂದೆ ಒಂದಿನ ನಮಗೆ ಬೈಕ್ ತಗೊಳ್ಳೋಂಥ ಶಕ್ತಿ ಇದ್ದರು ಅಂಥ ಬೈಕ್ ತಗೊಂಡಾಗ ನಮಗೆ ಎಂಜಾಯ್ ಮಾಡೋದಕ್ಕೆ ನಮ್ಮ ಹತ್ರ ದುಡ್ಡಿದ್ರೂ ಕೂಡ ನಮಗೆ ಎಂಜಾಯ್ ಮಾಡಬೇಕು ಅಂದಾಗ ನಮಗೆ ಆ ಟೈಮ್ ಇರೋದಿಲ್ಲ. ಸೊ ಹಂಗಾಗಿ ಇದ್ದಾಗಲೇ ಇರೋ ಬೈಕಲ್ಲೇ ನಾವು ಇದನ್ನು ಎಂಜಾಯ್ ಮಾಡಿಬಿಡ್ಬೇಕು. ಆ ಬೈಕ್ ತಗೊಂಡಾಗ ಎಂಜಾಯ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ಕಿತ್ತಡಿ ಕಿರಣ್ ಅವರು ಒಂದು ಮಾತು ಹೇಳಿದರು, ಸೊ ಸಣ್ಣ ಪುಟ್ಟದ್ರಿಂದನೇ ನಾವು ಬೆಳಿಬೇಕು. ಹೌದು, ನೂರಕ್ಕೆ ನೂರು ಮಾತು ನಿಜ. ಸಣ್ಣ ಪುಟ್ಟದ್ರಿಂದನೇ ನಾವು ಬೆಳಿಬೇಕು. ಒಂದೇ ಸರಿ ನಾವು ದೊಡ್ಡದಕ್ಕೆ ಹೋಗ್ತೀವಿ ಅಂದ್ರೆ ಆಗಲ್ಲ. ಸೊ ಇದನ್ನು ನಾನು ನನ್ನ ಪ್ರಾಕ್ಟೀಸ್ಗೋಸ್ಕರ ಮಾಡ್ತಾಯಿದ್ದೀನಿ. ಬಟ್ ಯೂಟ್ಯೂಬಲ್ಲಿ ನಾನು ಗೆಲ್ಲೇಬೇಕು ಮಾಡಲೇಬೇಕು ಅಂತ ಏನಿಲ್ಲ, ಅದಕ್ಕೋಸ್ಕರ ಅಂತೂ ನಾನೇನು ಮಾಡ್ತಾಯಿಲ್ಲ. ಸೊ ಜಸ್ಟ್ ಪ್ರಾಕ್ ಪ್ರಾಕ್ಟೀಸ್ಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಹೆಂಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿ ಬಂದಿರುತ್ತೆ ಓಕೆ. ಯಾಕೆ ಅಂತಂದರೆ ಮಾಡ್ತಾ ಇರೋದು ಮೊಬೈಲಲ್ಲಿ ಆದ್ದರಿಂದ ಓಕೆ. ಸೊ ನಿಮಗೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ ಹತ್ರ ಬಂದರೆ ನಿಮಗೆ ಇಲ್ಲೊಂದು ಇದು ಸಿಗುತ್ತೆ, ಇಲ್ಲೊಂದು ಶಾಪಿಂಗ್ ಮಾಲ್ ಇದೆ. ಸೊ ಈ ಶಾಪಿಂಗ್ ಮಾಲ್ಗೆ ಒಂದಿನ ನಾವು ನೀವು ಬಂದು ಎಕ್ಸ್ಪ್ಲೋರ್ ಮಾಡೋಣ. ಹ್ಯಾಪಿ ರಿಪಬ್ಲಿಕ್ ಡೇ ಏನಿದು M five E city, M five E city near ಎಲ್ಲಿ ಗೊತ್ತಾ, ಇಲ್ಲಿ ಕಾಂಟಿನೆಂಟಲ್ ಒಂದು ಕಂಪ್ನಿ ಇದೆ. ಆ ಕಂಪ್ನಿ ಹತ್ರ, ಅದು ಕಂಪ್ನಿ ಪಕ್ಕದಲ್ಲೇ ಇದೆ ನಿಮಗೆ ಸಿಗುತ್ತೆ. ಅಂದರೆ.